ನೋಡಿ, SIT report ಇದೆಯಲ್ಲ, ಅದ್ರನ್ನ ಬಹುಶಃ ಅದು ಹೊರಗೆ ಬಂದಾಗ ಯಾವ ಮಾಹಿತಿ ಕೊಡೋದು ಯಾವ ಮಾಹಿತಿ ಬಿಡೋದು ಅಂತ ಗೊತ್ತಾಗಲ್ಲ, ಅಷ್ಟು ಮಾಹಿತಿ ಬರ್ಬೋದೇನೋ. ಆದ್ರೆ ಅದರಲ್ಲಿ ಇರಬಹುದಾದ ಕೆಲವು ಮಾಹಿತಿಯನ್ನ ಈಗ ಸಾಕ್ಷಿದಾರರು ಅಂತ ಯಾರಿದಾರಲ್ಲ ಅವರೇ ಬಾಯ್ ಬಿಟ್ಟು ಹೇಳ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಒಬ್ಬರು ದೊಡ್ಡ ಪ್ರಖ್ಯಾತ ಮಠದ ದೊಡ್ಡ ಸ್ವಾಮೀಜಿಯವರೊಬ್ಬರಿದ್ದಾರೆ, ಅವರೇ ಹೇಳಿದ್ದು ಕಾನೂನು ಪ್ರಕಾರ ಇದನ್ನ ಮುಂದುವರಿಸಿ ಅಂತ ಹೇಳಿ. ಅವ್ರನ್ನ ಒಂದು ವರ್ಷದ ಹಿಂದೆಯೇ ಭೇಟಿಯಾಗಿದ್ರು. ಯಾರು ಆ ಸ್ವಾಮೀಜಿ? ಹಾಗೆ ಬುರುಡೆಯನ್ನ ತಗೊಂಡು ಡೆಲ್ಲಿಗೆ ಹೋಗಿದ್ರು ಅಂತ ಇತ್ತಲ್ಲ, ಕಾರಲ್ಲಿ ಡೆಲ್ಲಿಗೆ ಹೋದ್ರು ಅಂತ ಹೇಳಿ, ಯಾತಕ್ಕೆ ಹೋಗಿದ್ದು ಅದು ಈಗ ಬಹಿರಂಗ ಆಗಿದೆ. ಯಾವ ಕಾರಣಕ್ಕಾಗಿ ಬುರುಡೆಯನ್ನ ತಗೊಂಡು ಡೆಲ್ಲಿಗೆ ಹೋಗಿದ್ದು, ಚಿನ್ನಯ್ಯ ಬಂದು ಇಳಿದಿದ್ದೆಲ್ಲಿಗೆ, ಇಳಿದ ಕೂಡಲೇ ಹೋಗಿದ್ದೆಲ್ಲಿಗೆ, SITಯ ತನಿಖೆಯ ಹಂತದಲ್ಲೇ ಕೆಲವು ಮಾಹಿತಿಗಳನ್ನ ಬಹುಶಃ ಬೇಕಾಗಿಯೋ ಬೇಡವಾಗಿಯೋ ಅನಿವಾರ್ಯವಾಗಿಯೋ ಬಾಯಿ ಬಿಡ್ತಾ ಇದ್ದಾರೆ, ಬಹಿರಂಗ ಆಗ್ತಾ ಇದೆ. ಅಂತಹ ಕೆಲವು ಪ್ರಮುಖ ಮಾಹಿತಿಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕುತೂಹಲ ಇದೆ, SIT ತನಿಖೆ ಮಾಡ್ತಾ ಇದೆ, ಹಾಗಾದ್ರೆ ಏನಾಗ್ತಾ ಇದೆ ಅಂತ ಹೇಳಿ. SIT ತನಿಖೆಯ ವರದಿಯಲ್ಲಿ ಏನೇನಿದೆ ಈಗಲೇ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸಾಕ್ಷಿದಾರರು SIT ಮುಂದೆ ಏನ್ ಹೇಳ್ತಿದ್ದಾರೋ ಅದನ್ನೇ ಈಗ ಬಹಿರಂಗವಾಗಿ ಹೇಳ್ತಿದ್ದಾರೆ. ಆ ರೀತಿಯ ಮಾಹಿತಿಯಲ್ಲಿ ಈಗ ಹೊರಗೆ ಬಂದಿರುವಂತದ್ದು ಒಬ್ಬರು ಸ್ವಾಮೀಜಿ, ಒಬ್ಬರು ಪ್ರಖ್ಯಾತ ಮಠದ ದೊಡ್ಡ ಸ್ವಾಮೀಜಿ, ಅವರ ಪಾತ್ರ ಇದೆ ಈ ಪ್ರಕರಣದಲ್ಲಿ. ಹಾಗೂ ಎರಡನೇ ವಿಷಯ ಬುರುಡೆಯ ವಿಷಯ. ಬುರುಡೆ ತಗೊಂಡು ಡೆಲ್ಲಿಗೆ ಹೋಗಿದ್ರು. ದೆಹಲಿಗೆ ಹೋಗಿ ದೆಹಲಿಯಲ್ಲಿ ನೋಡಿ ಯಾವ ಕಾರಣಕ್ಕಾಗಿ ಬುರುಡೆ ತಗೊಂಡೋದ್ರು ಡೆಲ್ಲಿಗೆ ಇರ್ಲಿಬೇಕಲ್ಲ, ಅದು ಕಾರಲ್ಲಿ ಹೋಗಿದ್ದು ಅಂತ ಹೇಳಿ ಬಾಡಿಗೆ ಕಾರ್ ಮಾಡ್ಕೊಂಡು ದೆಹಲಿಯಲ್ಲಿ ಆ ಬುರುಡೆನ ಸುಪ್ರೀಂ ಕೋರ್ಟ್ಗೆ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು ಅಂತ ಇತ್ತು ಇವ್ರ ಪ್ಲಾನು. ನೋಡಿ ಹೇಗಿದೆ ಅಂತೇಳಿ ಎಲ್ಲಿವರೆಗೂ ಹೋಗಿದೆ ನೋಡಿ ಇದು. ಆತ ಚಿನ್ನಯ್ಯ ಬುರುಡೆ ತಗೊಂಡು ಬಂದು ಇಳಿದಿದ್ದು ಇಲ್ಲಿ ಬೆಂಗಳೂರಿನ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ. ಬಸ್ಸಲ್ಲಿ ಬಂದು ಇಳಿತಾನ ಅವನು. ಅವನ್ನ ಫಸ್ಟ್ ಪಿಕಪ್ ಮಾಡೋದೇ ಜಯಂತ್ ಟಿ, ಸಾಕ್ಷಿದಾರ ಜಯಂತ್ ಟಿ ಅವರು ಪಿಕಪ್ ಮಾಡೋದು. ವಕೀಲರು ಹೇಳ್ತಾರಂತೆ, ವಕೀಲರು ಹೇಳಿದ್ರು ಅಂತೇಳಿ ಆತ ಪಿಕಪ್ ಮಾಡ್ತಾನೆ. ಪಿಕಪ್ ಮಾಡ್ಬಿಟ್ಟು ವಕೀಲರು ಮತ್ತೆ ಹೇಳಿದ್ರಂತೆ, ಅವ್ರನ್ನ ಎಲ್ಲಾದ್ರೂ ಒಂದ್ ಕಡೆ ಲಾಡ್ಜಿಂಗ್ ಅಲ್ಲಿ ರೂಮಲ್ಲಿ ಉಳ್ಸಪ್ಪ ಅಂತ ಹೇಳಿದ್ರಂತೆ. ಆದ್ರೆ ಈತ ಜಯಂತೆ ಅತಿ ಬುದ್ಧಿವಂತಿಕೆಯನ್ನ ಮಾಡಿ, ಅಯ್ಯೋ ಸ್ವಾಮಿ ಎಲ್ಲಾದ್ರೂ ರೂಮಲ್ಲಿ ಉಳಿಸ್ಬಿಟ್ರೆ ಈತನ ಕುರು ಏನಾದ್ರೂ ಗೊತ್ತಾಗ್ಬಿಟ್ರೆ ಯಾರಿಗಾದ್ರೂ ಸಮಸ್ಯೆ ಆಗುತ್ತೆ, ಬೇಡ, ಆತನ್ನ ನಾನು ನಮ್ಮ ಮನೆಯಲ್ಲೇ ಉಳಿಸ್ಕೊತೀನಿ ಅಂತೇಳಿ ಈ ಒಂದು ಪೀಣ್ಯದಲ್ಲಿ ಒಂದು ಮನೆ ಇತ್ತು ಜಯಂತ್ ಅವರು, ಅಲ್ಲಿ ಉಳಿಸ್ಕೊತಾರ ಅವರು. ಇವ್ರದ್ದು ಪೀಣ್ಯದಲ್ಲಿ ಒಂದು ಮನೆ ಇತ್ತು ಜಯಂತ್ ಅವ್ರದ್ದು, ಅಲ್ಲಿ ಉಳಿಸ್ಕೊತಾರೆ. ಒಂದು 2-3 ದಿನ ಉಳ್ಕೊಂಡಿದ್ರಂತೆ. ಇವರೇ ಆತನಿಗೆ ಊಟನೂ ಹಾಕಿದ್ರಂತೆ. ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ರಂತೆ. ಆಟೋ ಬಾಡಿಗೆ ಬುಕ್ ಮಾಡ್ಕೊಳ್ಳೋದು, ಕರ್ಕೊಂಡು ಹೋಗೋದು, ಕರ್ಕೊಂಡ್ ಬರೋದು, ವಕೀಲರ ಹತ್ರ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು.
ದೆಹಲಿಗೂ ಕೂಡ ಕರೆದುಕೊಂಡು ಹೋಗಿದ್ರು. ಯಾರ್ಯಾರು ದೆಹಲಿಗೆ ಹೋಗಿದ್ದು? ಸ್ವತಃ ಜಯಂತಿ ಅವರೇ ಹೇಳಿರೋ ಪ್ರಕಾರ ಗಿರೀಶ್ ಮಟ್ಟಣ್ಣವರ್, ಸುಜಾತ ಭಟ್, ಜಯಂತ್ ಟಿ ಹಾಗೂ ಈ ಚಿನ್ನಯ್ಯ, ಈ ನಾಲ್ವರು ಕೂಡ ದೆಹಲಿಗೆ ಹೋಗಿದ್ರು. ದೆಹಲಿಗೆ ಹೋಗಿದ್ಯಾಕೆ? ನಾ ಹೇಳದ್ನಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಿದು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮುಂದೆ ಹೋಗಿ ಅವರ ಮುಂದೆ ಬುರುಡೆ ಇಟ್ಟು ವಿವರಿಸಬೇಕು ಅಂತೇಳಿ ಪ್ಲಾನ್ ರೆಡಿ ಆಗಿತ್ತು. ಆದ್ರೆ ಹೋದ್ರು, ಅದು ಯಾವ್ದ್ಯಾವ್ದೋ ಕಾರಣಕ್ಕೆ ಆಗ್ಲಿಲ್ಲ. ಅಲ್ಲಿ ವಾಪಸ್ ಬಂದ್ರು. ವಾಪಸ್ ಬಂದ್ಮೇಲೆ ಚಿನ್ನಯ್ಯ ತಿಮ್ರೋಡಿ ಅವ್ರ ಮನೆಗೆ ಹೋದ ಬುರುಡೆ ತಗೊಂಡು ಅಂತೇಳಿ ಈಗ ಜಯಂತಿ ಹೇಳಿರುವಂಥದ್ದು. ಆದ್ರೆ ಸ್ವಾಮೀಜಿ ವಿಷಯ ಹೇಳಿದ್ನಲ್ಲ, ಸ್ವಾಮೀಜಿ ಹತ್ರ ಈಗ ಮೊನ್ನೆ ಬಂದಾಗ ಈ ಪ್ರಕರಣಕ್ಕೂ ಮೊದಲು ದೆಹಲಿಗೆ ಹೋಗುವಾಗ ಹೋಗಿದ್ದಲ್ಲ, ಆಗ್ಲೂ ಹೋಗಿದ್ರು. ಆದ್ರೆ ಒಂದು ವರ್ಷದ ಮೊದಲೇ ಸ್ವಾಮೀಜಿ ಒಬ್ಬರನ್ನ ಅಪ್ರೋಚ್ ಮಾಡಿ ಹೀಗೀಗಿದೆ ವಿಚಾರ ಅಂತ ಹೇಳಿದ್ರು. ಹಾಗೆ ಹೇಳಿದಾಗ ಎಲ್ಲವನ್ನು ಕೇಳಿಸ್ಕೊಂಡಿದ್ರು. ಸರಿ, ಹೀಗಿದೆ ಅನ್ನೋದಾದ್ರೆ ಸತ್ಯ ಏನು ಗೊತ್ತಾಗ್ಲಿ, ನೀವು ಕಾನೂನಿನ ಪ್ರಕಾರ ಮುಂದುವರಿರಿ ಅಂತ ಹೇಳಿ ಯಾರು ಹೇಳಿದ್ದು? ಸ್ವತಃ ಸ್ವಾಮೀಜಿ ಹೇಳಿದ್ರು. ಸ್ವಾಮೀಜಿ ಹಾಗೆ ಹೇಳಿದ ನಂತರ ಇವರು ಧೈರ್ಯ ಮಾಡಿ ಮುಂದುವರೆದ್ರು. ನೋಡಿ, ಈ ಪ್ರಕರಣಕ್ಕೆ ನೋಡಿ SIT ಮುಂದೆ ಹೋಗಿ ಹಲವರು ಹಲವು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ, ಅದು ಹೊರಗಡೆ ಬಂದು ಹೇಳ್ತಿದ್ದಾರೆ. ಆ ಮಾಹಿತಿಯ ಭಾಗವಾಗಿ ಇವೆಲ್ಲ ಬರ್ತಿರೋದು. ಈಗ ಆ ಸ್ವಾಮೀಜಿ ಯಾರು ಅನ್ನೋಂಥ ಪ್ರಶ್ನೆ ಇದೆ ಸಹಜವಾಗಿ. ಈಗ ಮಟ್ಟಣ್ಣವರು ಇವತ್ತು SIT ಹೋಗಿ ಬಂದ್ರು, ಏನ್ ಹೇಳಿದ್ರು? ಸುಮಾರು 500 ಪುಟಗಳ ದಾಖಲೆ ಕೊಟ್ಟಿದ್ದೇನೆ. ಆ 500 ಪುಟಗಳ ದಾಖಲೆಯಲ್ಲಿ ಎಲ್ಲ ಮಿಸ್ಸಿಂಗ್ ಆಗಿರುವಂತ ಬಾಲಕಿಯರ ಮಾಹಿತಿಯೇ ಇದೆ. ಅಲ್ಲಿ dharmasthala ಗ್ರಾಮದಲ್ಲಿರುವಂತ ಲಾಡ್ಜಿಂಗ್ನಿಂದ ನಾಪತ್ತೆ ಆಗಿರೋರು, ಲಗೇಜ್ ರೂಮ್ ಇಂದ ನಾಪತ್ತೆ ಆಗಿರೋರು, ಹೀಗೆ dharmasthala ಗ್ರಾಮದಿಂದ ನಾಪತ್ತೆ ಆಗಿರೋರು, ಈ ರೀತಿ ಒಂದೊಂದೇ ಓದ್ ಹೇಳ್ತಾ ಇದ್ರು ಅವರು. ಸುಮಾರು 50 ಬಾಲಕಿಯರ ಮಾಹಿತಿ ಇದರಲ್ಲೇ ಇದೆ. ಈ ಎಲ್ಲ ಮಾಹಿತಿಯನ್ನ SIT ಕೊಟ್ಟಿದ್ದೀನಿ, ಇದನ್ನ RTI ಅಡಿಯಲ್ಲೇ ತೆಗೆದುಕೊಂಡಿದ್ದೀನಿ ಅಂತೆಲ್ಲ ಅವ್ರು ಹೇಳ್ತಾ ಇದ್ರು. ಅಂದ್ರೆ ಈ ದಾಖಲೆಗಳೆಲ್ಲ ಅವ್ರು ಏನ್ ಕೊಡ್ತಾ ಇದ್ದಾರೆ ಅದ್ರಲ್ಲಿ ಮತ್ತು ತೋರಿಸ್ತಾ ಇದ್ದಾರೆ. ಈಗ ಹೂತ್ ಹಾಕಿದ ವಿಚಾರ ಇದೆಯಲ್ಲ, ಯಾರೋ ಬಾಬು ಅಂತೇಳಿ ಆತನ ಸಹಿ ಇದೆ, ಆದ್ರೆ ಒಂದೊಂದ್ ಕಡೆ ಒಂದೊಂದ್ ರೀತಿ ಇದೆ ಸಹಿ. ಯಾರು ಬಿಲ್ ಬುಕ್ ಬರೀತಾರೋ ಅವ್ರಿಗೆ ಕೆಳಗಡೆ ಸಹಿ ಮಾಡಿದ್ದಾರೆ. ಸೊ ಬಾಬು ಹೂತಾಕಿರೋದು ಅಲ್ಲಿ ಈಗ ದಾಖಲೆ ರೆಡಿ ಮಾಡಿದ್ದಾರೆ, ಆದ್ರೆ ಹೂತಾಕ್ಸಿರೋದು ಚಿನ್ನಯ್ಯನ ಕೈಯಲ್ಲಿರ್ಬೋದು, ಈ ರೀತಿ ಅನುಮಾನ ಇದೆ ಅನ್ನೋದೆಲ್ಲ ಅವರು SIT ಮುಂದೆ ಹೇಳ ಬಂದು ಅದನ್ನೇ ಮಾಧ್ಯಮದ ಜೊತೆ ಕೂಡ ಹಂಚಿಕೊಂಡಿದ್ದಾರೆ ಅನ್ನುವಂಥದ್ದು. ಬಹುಶಃ ಈಗ ಇಡೀ ಪ್ರಕರಣವನ್ನ ನಾವು ನೋಡ್ತಾ ಹೋದ್ರೆ ಅವ್ರೇನ್ ಹೇಳಿದಾರಲ್ಲ, ಈಗ ಸ್ವಾಮೀಜಿ ಒಬ್ರು ಈ ಪ್ರಕರಣದಲ್ಲಿ ಇದ್ರು ಅಂತ ಹೇಳಿ ನೋಡಿ, ಬಹುತೇಕ ಪ್ರಕರಣಗಳಲ್ಲಿ ಸ್ವಾಮೀಜಿಗಳ ಹೆಸರು ಬರ್ತಾ ಹೋಗುತ್ತೆ. ಆ ರೀನಾ ರಾವ್ ಪ್ರಕರಣದಲ್ಲೂ ಬಂತು, ಈಗಲೂ ಬಂದಿದೆ. ಅದು ಯಾವ್ಯಾವ ಸ್ವಾಮೀಜಿಗಳು, ಏನ್ ಕತೆನೋ, ಯಾಕೆ ಅವ್ರು ಪಾತ್ರ ವಹಿಸ್ತಾರೋ, ಯಾವ ಕಾರಣಕ್ಕಾಗಿ ಇದರಲ್ಲಿ ಆಯ್ತು ಮುಂದುವರಿರಿ ಅಂತ ಹೇಳಿದ್ರು. ಸೊ ಒಟ್ಟಾರೆ ಹಲವು ಪ್ರಶ್ನೆಗಳನ್ನ ಈ ಪ್ರಕರಣ ಹುಟ್ಟಾಕಿದೆ. ಹಾಗಾದ್ರೆ ಆ ಸ್ವಾಮೀಜಿ ಯಾರಿರಬಹುದು? ಬಾಯ್ ಬಿಟ್ಟಿಲ್ಲ. SIT report ಅಲ್ಲಿ ಬಂದೇ ಬರಬೇಕು, ಬಂದೇ ಬರುತ್ತೆ. ಇವತ್ತಲ್ಲ ನಾಳೆ ಅವರ ವಿಚಾರಣೆಯೂ ಆಗ್ಬೋದು. ಇಲ್ಲಿವರೆಗೂ ಬಂದಿದೆ ಅಂದಮೇಲೆ ಅವರ ವಿಚಾರಣೆಯೂ ಆಗ್ಬೋದು.
ಇನ್ನೂ ಆ ಹಂತಕ್ಕೆ ಹೋಗದೆ ಇರ್ಬೋದು ಅವರು. ಅದಕ್ಕೆ ಬೇಕಾದಂಥ ಪೂರಕ ದಾಖಲೆಗಳನ್ನ, ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇರ್ಬೋದು. ಅವೆಲ್ಲವೂ ಸಿಕ್ಕ ನಂತರ ಅವರು ಸ್ವಾಮೀಜಿಯ ವಿಚಾರಣೆಯನ್ನೂ ಮಾಡಬಹುದು. ಇವತ್ತಲ್ಲ ನಾಳೆ ಗೊತ್ತಾಗೇ ಗೊತ್ತಾಗುತ್ತೆ. ಬಹುತೇಕ SIT report ಬರೋಕ್ಕೂ ಮೊದಲೇ ಯಾವಾಗ ವಿಚಾರಣೆ ಮಾಡ್ಲಿಕ್ಕೆ ಹೋಗ್ತಾರೋ ಗೊತ್ತಾಗ್ಲೇಬೇಕಲ್ಲ. ಒಂದು ಅವ್ರನ್ನ ಕರ್ಸ್ಕೋತಾರೆ, ಇಲ್ಲ ಇವರೇ ಹೋಗ್ತಾರೆ, ಏನೋ ಒಂದು ಮಾಡ್ತಾರಲ್ಲ. ಆದ್ರೆ ಸಹಜವಾಗಿ ಕುತೂಹಲ ಇದೆ, ಯಾರಿರ್ಬೋದು ಆ ಸ್ವಾಮೀಜಿ, ಯಾವ ಸ್ವಾಮೀಜಿ ಪಾತ್ರವನ್ನು ವಹಿಸಿರ್ಬೋದು, ನಿಮ್ಮ ಪ್ರಕಾರ ಯಾರಿರಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.